ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಗೀತಾ ನಿಂಗನಗೌಡ್. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಏನು ಅಂತ ಹೇಳಿದ್ರೆ, ಇಲ್ಲಿ ಸ್ವಾರ್ಥ ಅಂತಕ್ಕಂಥದ್ದು. ನಮ್ಮಲ್ಲಿ ಸ್ವಾರ್ಥ ಯಾಕಿರಬಾರ್ದು, ಸ್ವಾರ್ಥವನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದೇವೆ ಇವತ್ತಿನ ದಿನದಲ್ಲಿ, ಹಾಗಾದರೆ ಸ್ವಾರ್ಥದಿಂದ ನಮಗಾಗ್ತಕ್ಕಂಥ ತೊಂದರೆಗಳೇನು ಅಂತಕ್ಕಂಥ ಒಂದು ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ಡೈಲಿ ಲೈಫ್ ಒಳಗೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಸಹಿತ ಇಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋತಾ ಇರ್ತೀವಿ. ಸೊ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಸಹಾಯ ಹಸ್ತವನ್ನು ತಗೋತಾ ಇರ್ತೇವೆ. ನೋಡಿರಿ, ಆ ಒಂದು ಸಹಾಯ ಹಸ್ತವನ್ನು ತಗೋಬೇಕಾದ್ರೆ ನಮ್ಮಲ್ಲಿ ಸ್ವಾರ್ಥ ಏನಾಗಿರ್ತೈತೆ ಅಂತ ಹೇಳಿದ್ರೆ ತುಂಬಿ ತುಳುಕ್ತಾ ಇರ್ತೈತಿ. ಯಾಕಂತ ಹೇಳಿದ್ರೆ ಬೇರೊಬ್ಬ ವ್ಯಕ್ತಿ ನಮಗೆ ಸಹಾಯ ಮಾಡಿದರೆ ಮಾತ್ರ ನಾವು ಅವನಿಗೆ ಸಹಾಯ ಮಾಡಲಿಕ್ಕೆ ಇಷ್ಟಪಡ್ತೇವೆ. ಅವರಿಂದ ಏನಾದರೂ ಸಹಾಯ ಆಗ್ತೈತಿ ಅಂತಕ್ಕಂಥ ಒಂದು ಮನೋಭಾವ ಇದ್ದಾಗ ಮಾತ್ರ ನಾವೇನು ಮಾಡ್ತೇವೆ, ಅವರಿಗೆ ಸಹಾಯ ಮಾಡಲಿಕ್ಕೆ ಏನಾಗ್ತೀವಿ, ಮುನ್ನೆ ನಡಿತೇವೆ. ಇಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿ ಎಷ್ಟೇ ಸಹಾಯವನ್ನು ಬಯಸಿದ್ರೂ ಸಹಿತ, ಸಹಾಯಕ್ಕಾಗಿ ಅಂಗಲಾಚಿದ್ರೂ ಸಹಿತ ಏನು ಮಾಡೋಂಗಿಲ್ಲ, ನಾವು ಸಹಾಯ ಹಸ್ತವನ್ನು ಕೊಡೋದಿಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ಸ್ವಾರ್ಥ ಅಂತಕ್ಕಂಥದ್ದು ಇಲ್ಲಿ ಮೈ ತುಂಬ್ಕೊಂಡ್ಬಿಟ್ಟಿರ್ತೈತಿ. ಹಾಗಾದರೆ ಈ ಸ್ವಾರ್ಥ ಬರಲಿಕ್ಕೆ ಕಾರಣ ಏನು ನೋಡ್ರಿ, ಇದಕ್ಕೂ ಸಹಿತ ಸ್ವಾರ್ಥ, ಒಬ್ಬ ಮನುಷ್ಯನಿಗೆ ಸ್ವಾರ್ಥ ಉಂಟಾಗಬೇಕಾದ್ರೂ ಸಹಿತ ಹಲವಾರು ಕಾರಣಗಳಿರ್ತಾವು. ಯಾಕಂತ ಹೇಳಿದ್ರೆ ಹಿಂದೊಮ್ಮೆ ಅವೇನು ಮಾಡಿರ್ತಾನಂತಂದ್ರೆ ಆ ಒಂದು ಕೆಲವೊಂದಿಷ್ಟು ವ್ಯಕ್ತಿಗಳಿಂದ ಏನಾಗಿರ್ತಾನೆ ಅವನು ಇದೇ ರೀತಿಯಾಗಿ ಹಿಂಸೆಯನ್ನು ಅನುಭವಿಸಿರ್ತಾನೆ. ಸೊ ಅದಕ್ಕಾಗಿ ಅವನು ಏನು ಮಾಡ್ತಾನೆ, ಸ್ವಾರ್ಥಪರ ಜೀವನವನ್ನು ನಡೆಸ್ತಾ ಇರ್ತಾನೆ. ಸೊ ಅದಕ್ಕಾಗಿ ಇಲ್ಲಿ ಮುಯ್ಯಿಗೆ ಮುಯ್ಯಿ ಮಾಡ್ತಕ್ಕಂಥ ಒಂದು ವಿಚಾರಕ್ಕೆ ನಾವು ಯಾವಾಗಲೂ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಅವ್ರಿಗಿಂತ ನಾವೇನು ಮಾಡ್ತೇವೆ, ಚಿಕ್ಕ ವ್ಯಕ್ತಿಗಳಾಗ್ಬಿಡ್ತೀವಿ. ಅದಕ್ಕಾಗಿ ಸ್ವಾರ್ಥದ ಭಾವನೆಯನ್ನು ಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ಆ ಒಂದು ಮನುಷ್ಯತ್ವವನ್ನು ಏನು ಮಾಡಬೇಕು, ಮೆರಿಬೇಕಾಗ್ತೈತಿ. ಯಾಕಂತ ಹೇಳಿದ್ರೆ ಮಾನವ ಜನ್ಮ ಅಂತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ನಶ್ವರ ಇರ್ತಕ್ಕಂಥದ್ದು. ನೋಡಿರಿ, ಇವತ್ತು ಈಗ ನಾನು ಮಾತಾಡ್ತಾ ಇರ್ತೀನಿ, ಇನ್ನು ಸ್ವಲ್ಪ ಕ್ಷಣದಲ್ಲಿ ನಾನು ಈ ಭೂಮಿ ಮೇಲೆ ಇರ್ತೇನೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ಇದೇನಪ್ಪ ಅಂತಂದರೆ ಟೆಂಪ್ರರಿ ಲೈಫ್ ಇರ್ತಕ್ಕಂಥದ್ದು ನಮ್ಮದು. ಸೊ ಮನುಷ್ಯ ಜನ್ಮ ಅಂತಕ್ಕಂಥದ್ದು ನೀರಿನ ಮೇಲೆ ಗುಳ್ಳೆ ಇರ್ತಕ್ಕಂಥದ್ದು, ಗುಳ್ಳೆ ಇದ್ದ ಹಾಗೆ ಈ ರೀತಿ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ ಇಲ್ಲಿ ಸ್ವಾರ್ಥ ರಹಿತವಾಗಿರ್ತಕ್ಕಂಥ ಜೀವನವನ್ನು ನಡೆಸಬೇಕಾಗ್ತೈತಿ. ನೋಡಿ, ಕೆಲವೊಂದಿಷ್ಟು ವ್ಯಕ್ತಿಗಳಿರ್ತಾರೆ, ತಮಗೆ ಬೇಕಾಗಿರ್ತಕ್ಕಂತಹ ಒಂದು ಏನಾದರೂ ಸಹಾಯ ಇತ್ತು ಅಂತ ಹೇಳಿದ್ರೆ ಅಂತಹ ಸಹಾಯವನ್ನು ಬೇರೊಬ್ಬ ವ್ಯಕ್ತಿ ಕಡೆ ನಿರೀಕ್ಷೆ ಮಾಡಿದಾಗ ಮಾತ್ರ, ಅವರೇನಾದರೂ ಸಹಾಯ ಮಾಡಿದಾಗ ಮಾತ್ರ ಏನು ಮಾಡ್ತಾರೆ ಅವರು, ಅವರಿಗೆ ಇಲ್ಲಿ ಸಹಾಯ ಮಾಡಲಿಕ್ಕೆ ಮುಂದಾಗ್ತಾರೆ. ಅವ್ರು ಯಾವತ್ತೂ ಸಹಾಯ ಮಾಡಲಿಕ್ಕೆ ಅವ್ರ ಕೈಲಿಂದ ಆಗೋದಿಲ್ವೋ ಅಂಥ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ ಇವರು, ಸಹಾಯ ಮಾಡಲಿಕ್ಕೆ ಯೋಗ್ಯರಾದರೂ ಸಹಿತ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕಾಗಿ ಸ್ವಾರ್ಥಪರ ಚಿಂತನೆಯನ್ನು ಬಿಟ್ಟು ಏನು ಮಾಡಿರಿ ಅಂದ್ರೆ ಸಮಾಜಮುಖಿ ಚಿಂತನೆಯನ್ನು ಎಲ್ಲರೂ ಒಳಗೂಡಿಸ್ಕೊಳ್ರಿ. ಅಂದಾಗ ಮಾತ್ರ ಏನಾಗ್ತೈತಿ ಅಂತ ಹೇಳಿದ್ರೆ ಮನುಷ್ಯರಾಗಿ ಹುಟ್ಟಿದ ಮೇಲೆ ಆ ಮನುಷ್ಯತ್ವದಿಂದ ಬಾಳಲಿಕ್ಕೆ ನಮಗೆ ಇಲ್ಲಿ ಏನಾಗಿರ್ತೈತಿ ಅಂತ ಹೇಳಿದ್ರೆ ಅರ್ಹತೆ ಇರ್ತೈತಿ ಅಂತಕ್ಕಂಥದ್ದು ನನ್ನ ಮಾತು. ಅದಕ್ಕಾಗಿ ನೀವು ಯಾರ ಹತ್ರ ಏನೂ ನಿರೀಕ್ಷೆ ಇಟ್ಕೋಬಾರ್ದು. ನೋಡಿರಿ, ನಿರೀಕ್ಷೆ ಇಟ್ಕೊಂಡಾಗ ಆ ನಿರೀಕ್ಷೆ ನಮ್ಗೆ ಸುಳ್ಳಾದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮಲ್ಲಿ ಸ್ವಾರ್ಥ ಏನಪ್ಪ ಅಂದರೆ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕಾಗಿ ಯಾರ ಹತ್ರ ಏನನ್ನೂ ನಿರೀಕ್ಷೆ ಮಾಡಬೇಡ್ರಿ. ನಿರೀಕ್ಷೆ ಇಲ್ಲದೆ ಏನು ಮಾಡಿರಿ, ನಿಮ್ಮಲ್ಲಾಗ್ತಕ್ಕಂಥ ಒಂದು, ನಿಮ್ಮ ಕೈಲಾಗ್ತಕ್ಕಂಥ ಒಂದು ಸಹಾಯವನ್ನು ಬೇರೆಯವ್ರಿಗೆ ಮಾಡಿರಿ. ಸೊ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿರಿ, ಸುಖದ ಕಾಲದಲ್ಲಿ ಕರೀದೇ ಇದ್ದರೂ ಸಹಿತ ಹೋಗಲಿಕ್ಕೆ ಹೋಗಬೇಡ್ರಿ. ಕರೆದ್ರೂ ಸಹಿತ ಹೋಗ್ರಿ, ಕರೀದೇ ಇದ್ದರೂ ಸಹಿತ ಹೋಗಲಿಕ್ಕೆ ಹೋಗಬೇಡ್ರಿ. ಆದರೆ ದುಃಖದ ಸಂದರ್ಭದಲ್ಲಿ ಏನು ಮಾಡಿರಿ, ಕರೆದೇ ಇದ್ದರೂ ಸಹಿತ ಅವರ ಒಂದು ಕಷ್ಟ ಕಾಲದಲ್ಲಿ ನೀವು ಸಹ ಭಾಗಿಯಾಗ್ರಿ, ನಿಮ್ಮ ಒಂದು ಕೈಲಾದಷ್ಟು ಸಹಾಯವನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ನಾಳೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ.